ಈಗ ದೇವೇಗೌಡ ನರೇಂದ್ರ ಮೋದಿಯನ್ನ ಹಾಡಿ ಹೊಗಳಿ ಏನ್ ಬಾಯಿ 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 ಬಾಯಿ. ನಂಬ್ತೀರಾ ಇವ್ರನ್ನ? ನಂಬ್ತೀರಾ ಇವ್ರನ್ನ? ನಂಬಾರ್ದು. ದೇವೇಗೌಡರು ಯಾಕೆ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದು ಬಿಟ್ರು ನನಗಂತೂ ಗೊತ್ತಿಲ್ಲ. ಬಹಳ ಕೆಳಮಟ್ಟಕ್ಕೆ ಇಳಿದು ಬಿಟ್ಟಿದ್ದಾರೆ. ಮಾಜಿ ಪ್ರಧಾನಿ ಏನೋ ರೈತರ ಮಗ ಪ್ರಧಾನಮಂತ್ರಿ ಆದ ಅಂತ ನಾವೆಲ್ಲ ಖುಷಿ ಪಡ್ತಾ ಇದ್ದು, ಈಗ ಈ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಇಳಿದಿರ್ತಕ್ಕಂಥ ದೇವೇಗೌಡರಿಗೆ ದಯಮಾಡಿ ಅವರ ಅಭ್ಯರ್ಥಿಗೆ ಓಟ್ ಹಾಕ್ಬಾರ್ದು. ಹಾಕ್ತೀರಾ? ಇದೇ ದೇವೇಗೌಡರು ಹೇಳಿದ್ರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ, ಏನಂತ ಹೇಳಿದ್ರು? ಏನಂತ ಹೇಳಿದ್ರು? ದೇವೇ ನರೇಂದ್ರ ಮೋದಿಯವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಲ್ಲ, ಒಂದ್ ವೇಳೆ ಮತ್ತೆ ಪ್ರಧಾನಮಂತ್ರಿ ಆದ್ರೆ ಈ ದೇಶನೇ ಬಿಟ್ಟು ಹೊರಟು ಬಿಡ್ತೀನಿ ನಾನು ಅಂತ ಹೇಳಿದ್ರು. ದೇಶನೇ ಬಿಟ್ಟು ಹೊರಟೋಗ್ತೀನಿ ಅಂತ ಹೇಳಿದ್ರು. ಆಮೇಲೆ ಮುಂದಿನ ಜನ್ಮ ಅನ್ನೋದು ಇದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಡ್ತೀನಿ ಅಂತ ಹೇಳಿದ್ರು. ದೇವೇಗೌಡ್ರೆ, ನಿಮ್ಮ ಜಾತ್ಯತೀತ ಮನೋಭಾವ ಏನಾಯ್ತ್ರಿ ಈಗ? ಕೇವಲ ಕುಟುಂಬಕ್ಕೋಸ್ಕರ, ರಾಜಕೀಯ ಉಳುವಿಗೋಸ್ಕರ, ಸ್ವಾರ್ಥಕ್ಕೋಸ್ಕರ ಇವತ್ತು ಕೋಮುವಾದಿ ಪಕ್ಷವನ್ನ ಅಪ್ಕೊಂಡು ತಪ್ಕೊಂಡು ಹೋಗ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತೇಳಿ ಇವತ್ತು ಪ್ರಶ್ನೆ ಇದೆ. ಅದರಿಂದ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಈಗ ಬಿಜೆಪಿ ಜೊತೆ. ಯಾಕೆ ಗೊತ್ತಾ? ಹೆದರಿಕೆ ಅವ್ರಿಗೆ, ಕಾಂಗ್ರೆಸ್ ಬಗ್ಗೆ ಹೆದರಿಕೆ. ಅದಕ್ಕೆ ಇಬ್ರು ಸೇರ್ಕೊಂಡಿದ್ದಾರೆ, ಇಬ್ರು ಸೇರ್ಕೊಂಡಿದ್ದಾರೆ. ದೇವೇಗೌಡರು ಮೂರ್ ಸೀಟ್ ತಗೊಂಡಿದ್ದಾರೆ. ಇನ್ನೊಂದ್ ಸೀಟು ಇನ್ನೊಂದ್ ಸೀಟು ಅವ್ರ ಅಳಿನೂ ಕೊಡಿಸಿದ್ದಾರೆ ಬಿಜೆಪಿಯಿಂದ. ಯಾರು ಕೊಡಿಸಿದ್ದಾರೆ? ಮಗ, ಅಳಿಯ, ಮೊಮ್ಮಗ. ಇದೇನಾದ್ರು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲೇ ಹೋದ್ರೆ ಇಲ್ಲಿ ಒಬ್ಬ ಮೊಮ್ಮಗನಿಗೆ ನಿಲ್ಲಿಸ್ತಾ ಇದ್ರು, ಇಲ್ಲಿ ಒಬ್ಬ ಮೊಮ್ಮಗನಿಗೆ ನಿಲ್ಲಿಸ್ತಾ ಇದ್ರು. ಇಂಥವ್ರಿಗೆ ಓಟ್ ಹಾಕ್ತೀರಾ? ಆ ಓಟ್ ಹಾಕ್ತೀರೇನ್ರಿ? ಓಟ್ ಹಾಕ್ತೀರೇನ್ರಿ? ದಯಮಾಡಿ ಕಾಂಗ್ರೆಸ್ಸಿಗೆ. ಆಮೇಲೆ ಈ ಗೂಡಿನ ಮಾರ್ಕೆಟ್, ಅದಕ್ಕೆ ದುಡ್ಡು ನೂರ ಅರವತ್ತು ಕೋಟಿ ಕೊಟ್ಟವ್ರು ಯಾರು? ಯು ಜಿ ಡಿ ಕುಡಿಯ ನೀರು ಮಾಡಿಕೊಟ್ಟವ್ರು ಯಾರು? ಎಂಬತ್ತು ಕೋಟಿ ಬೈತಿ ಸುರೇಶ ಇತ್ತೀಚೆಗೆ ನಿಮ್ಮ ರಾಜೀವ್ ಗೌಡ ಮತ್ತೆ ಪುಟ್ಟು ಪುಟ್ಟು ಅಂಜನಪ್ಪ ಅಂಜನಪ್ಪ ಇಬ್ರು ಸೇರಿ ಗಲಾಟೆ ಮಾಡಿ ಶಿಡ್ಲಘಟ್ಟಕ್ಕೆ ಕುಡಿಯೋ ನೀರು ಬೇಕು, ಒಳಚರಂಡಿ ವ್ಯವಸ್ಥೆ ಬೇಕು ಅಂತ ಹೇಳಿ ಮಾಡಿದವ್ರು ಯಾರು? ಬಿಜೆಪಿ ಮಾಡಿದ್ದ? ಜೆಡಿಎಸ್ ಮಾಡಿದ್ರ? ಕುಮಾರಸ್ವಾಮಿ ಮಾಡಿದ್ರ? ಮಾಡ್ಲಿಲ್ಲ. ಮತ್ತೆ ಅವ್ರನ್ನ ಸೋಲಿಸ್ಬೇಕಲ್ವಾ? ಆ ಈಗ ಇಲ್ಲಿ ಜಂಗಮ್ ಕೋಟೆನಲ್ಲಿ ಎರಡೂವರೆ ಸಾವಿರ ಎಕರೆ ಪ್ರದೇಶದಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥದನ್ನ ತೀರ್ಮಾನ ಮಾಡಿದ್ದೀವಿ. ದಯಮಾಡಿ ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಇಂಥ ಡೋಂಗಿಗಳಿಗೆ ಯಾವತ್ತೂ ಕೂಡ ವೋಟ್ ಹಾಕ್ಬೇಡಿ. ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರಿಗೆ, ಕುಮಾರಸ್ವಾಮಿಗೆ ದಯವಿಟ್ಟು ವೋಟ್ ಹಾಕ್ಬೇಡಿ. ನಮ್ಮ ಗೌತಮ್, ಈ ಗೌತಮ್ ಅವರನ್ನ ಆರಿಸಿ ಲೋಕಸಭೆಗೆ ಕಳಿಸ್ಬೇಕು. ಯಾರಾದ್ರೂ ಕರ್ನಾಟಕ ಇಷ್ಟೊಂದು ಅನ್ಯಾಯ ಆಯಿತು, ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ, ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ, ಹದಿನೈದನೇ ಹಣಕಾಸು ಶಿಫಾರಸು ಮಾಡಿದಂತ ಅನುದಾನ ಕೊಡ್ಲಿಲ್ಲ, ಬರ ಪರಿಹಾರ ಕರ್ನಾಟಕದಲ್ಲಿ ಇವತ್ತು ಭೀಕರವಾದಂತ ಬರ ಪರಿಹಾರ ಬರ ಇದೆ, ಬರ ಪರಿಹಾರ ಕೊಡ್ರಿ ಅಂತೇಳಿ ಕೇಳಿದ್ರೆ ಒಂದ್ ರೂಪಾಯಿ ಕೊಡ್ಲಿಲ್ಲ. ಇವತ್ತವರೆಗೆ ಏಳು ತಿಂಗಳಾಯ್ತು, ಏಳು ತಿಂಗಳಾಯ್ತು. ಕರ್ನಾಟಕದ ಬಗ್ಗೆ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ ನರೇಂದ್ರ ಮೋದಿಯವರು. ಅದಕ್ಕೆ ಚೆಂಬು ಕೊಟ್ಬಿಟ್ಟಿದ್ದಾರೆ ಕರ್ನಾಟಕಕ್ಕೆ. ಖಾಲಿ ಚೆಂಬು, ಖಾಲಿ ಚೆಂಬು, ಖಾಲಿ ಚೆಂಬು. ಈ ಖಾಲಿ ಚೆಂಬು ಕೊಟ್ಟವರಿಗೆ ನೀವೇನಾದ್ರು ಬೆಂಬಲಿಸ್ತೀರಾ? ಬೆಂಬಲಿಸಬಾರ್ದು. ನಾವು ನುಡಿದಂತೆ ನಡೆದಿದ್ದೀವಿ, ಕೊಟ್ಟ ಮಾತಂತೆ ಉಳಿಸ್ಕೊಂಡಿದ್ದೀವಿ. ಬಸವಾದಿ ಶರಣರು ಬಸವಾದಿ ಶರಣರು ಹೇಗೆ ನುಡಿದಂತೆ ನಡೆದರು ಅದೇ ರೀತಿ ಕಾಂಗ್ರೆಸ್ ಪಕ್ಷನೂ ಕೂಡ ನಡೀತದೆ. ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ಏನ್ ಭರವಸೆಗಳನ್ನು ಕೊಟ್ಟಿದೀವಿ ಆ ಭರವಸೆಗಳನ್ನೆಲ್ಲ ಈಡೇರಿಸ್ತೀವಿ.